9 ಗಂಟೆಯ ಮೊದಲ ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿ ಇದು, ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್. ಲೋಕಸಭಾ ಚುನಾವಣೆಗೆ ಕೇಸರಿ ಪಡೆಯಿಂದ ಕಿಕ್ ಸ್ಟಾರ್ಟ್. ಫೆಬ್ರವರಿ 10, 11ಕ್ಕೆ ಕರುನಾಡಲ್ಲಿ ಅಮಿತ್ ಶಾ ದಂಡಯಾತ್ರೆಯನ್ನ ನಡೆಸಲಿದ್ದಾರೆ. ರಾಜ್ಯದಲ್ಲಿ 2 ದಿನ ಬಿಜೆಪಿ ಚಾಣಕ್ಯ ಅಮಿತ್ ಶಾ ಮಿಂಚಿನ ಸಂಚಾರವನ್ನ ನಡೆಸಲಿದ್ದಾರೆ. ಫೆಬ್ರವರಿ 10ಕ್ಕೆ ಮೈಸೂರಿನ ಸುತ್ತೂರು ಜಾತ್ರೆಯಲ್ಲಿ ಅಮಿತ್ ಶಾ ಭಾಗಿಯಾಗ್ತಾರೆ. ಫೆಬ್ರವರಿ 10 ಮತ್ತು 11ಕ್ಕೆ ಕರ್ನಾಟಕದಲ್ಲಿರ್ತಾರೆ ಅಮಿತ್ ಶಾ, ಮಿಂಚಿನ ಸಂಚಾರವನ್ನ ನಡೆಸಲಿದ್ದಾರೆ. ಫೆಬ್ರವರಿ 10ಕ್ಕೆ ಮೈಸೂರಿನ ಸುತ್ತೂರು ಜಾತ್ರೆಯಲ್ಲಿ ಅಮಿತ್ ಶಾ ಭಾಗಿಯಾಗ್ತಾರೆ. ಅದಾದ ನಂತರ ದಾವಣಗೆರೆಯ ಕಾರ್ಯಕ್ರಮದಲ್ಲೂ ಕೂಡ ಅಮಿತ್ ಶಾ ಭಾಗಿಯಾಗಲಿದ್ದಾರೆ. 2 ದಿನಗಳ ರಾಜ್ಯ ಪ್ರವಾಸ ಫೆಬ್ರವರಿ 10 ಮತ್ತು 11. ಮೊದಲ ದಿನ ಸುತ್ತೂರು ಜಾತ್ರೆ, ಅದಾದ ನಂತರ ದಾವಣಗೆರೆಯ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗ್ತಾರೆ. ಲೋಕಸಭೆ ಚುನಾವಣೆ ಹತ್ರ ಇರೋದ್ರಿಂದ ಅಮಿತ್ ಶಾ ರಾಜ್ಯಕ್ಕೆ ಎಂಟ್ರಿ ಇದೆಯಲ್ಲ, ಒಂದು ಹೊಸ ಕಿಕ್ ಸ್ಟಾರ್ಟ್ ಅನ್ನ ಕೊಡ್ತಾ ಇದೆ. ಇಲ್ಲಿರುವಂತಹ ಕಾರ್ಯಕರ್ತರು ಮತ್ತು ಬಿಜೆಪಿ ನಾಯಕರಲ್ಲಿ ಒಂದು ಹುಮ್ಮಸ್ಸು ಇದು.
ನಿಜ. ಜೊತೆಗೆ ಅವರೇನು ದಾವಣಗೆರೆಗೆ ಭೇಟಿ ಕೊಡ್ತಾರೆ, ಶಾಮನೂರು ಶಿವಶಂಕರಪ್ಪ ಅವರ ಅತಿಥಿ ಗೃಹವನ್ನ ಶಾ ಉದ್ಘಾಟಿಸ್ತಾರೆ. 2 ದಿನಗಳ ಈ ಕಾರ್ಯಕ್ರಮ ಏನಿದೆ ರಾಜ್ಯದಲ್ಲಿ ಅಮಿತ್ ಶಾ ಬರ್ತಾ ಇರುವಂತದ್ದು, ಈ ಕಾರ್ಯಕ್ರಮ ಒಂದು ರೀತಿಯಲ್ಲಿ ಬಿಜೆಪಿ ಪಡೆಗೆ ಒಂದು ದೊಡ್ಡ ಕಿಕ್ ಸ್ಟಾರ್ಟ್ ಅನ್ನ ಕೊಡ್ತಾ ಇದೆ. ಹಾಗಿದ್ರೆ ಮಂಡ್ಯ ನಾಯಕರ ಜೊತೆ ಫೆಬ್ರವರಿ 10ಕ್ಕೆ ಅಮಿತ್ ಶಾ ಸಭೆ ನಡೆಸ್ತಾರ? ಯಾಕಂದ್ರೆ ಬಿಜೆಪಿ ಜೆಡಿಎಸ್ನ ಮೈತ್ರಿ ಏನಾಗಿದೆ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ, ಆ ಮೈತ್ರಿ ಆದ ಮೇಲೆ ಅಮಿತ್ ಶಾ ಕೊಡ್ತಾ ಇರುವಂತಹ ಮೊದಲ ಭೇಟಿ ಇದು. ಸೀಟ್ ಹಂಚಿಕೆ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಅಮಿತ್ ಶಾ ಚರ್ಚೆಯನ್ನ ನಡೆಸ್ತಾರಾ? ಫೆಬ್ರವರಿ 10ಕ್ಕೆ ಸಂಜೆ ಮಂಡ್ಯದಲ್ಲಿ ಅಮಿತ್ ಶಾ ಸಭೆ ನಡೆಸುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಮೈತ್ರಿ ಪಡೆಯ ಸೀಟ್ ಹಂಚಿಕೆ ಬಗ್ಗೆ ಇನ್ನೂ ಕೂಡ ಫೈನಲ್ ಆಗಿಲ್ಲ. ಮಂಡ್ಯ, ಹಾಸನ ಸೇರಿ ಹಲವು ಕ್ಷೇತ್ರಗಳು ಇನ್ನೂ ಕೂಡ ಕಗ್ಗಂಟಾಗಿದೆ. ಜೊತೆಗೆ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರಿಗೆ ಒಂದು ಸಂದೇಶ ರವಾನೆ ಆಗಬೇಕಾಗಿದೆ. ಮೈತ್ರಿ ಆಗಿರೋದ್ರಿಂದಾಗಿ ಆ ಮೈತ್ರಿ ಕೇವಲ ನಾಯಕರ ಮಟ್ಟದಲ್ಲಿದ್ದರೆ ಸಾಕಾಗೋದಿಲ್ಲ, ಕಾರ್ಯಕರ್ತರ ಮಟ್ಟದಲ್ಲೂ ಕೂಡ ಇರಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಅಮಿತ್ ಶಾ ಭೇಟಿ, ಚರ್ಚೆ ಬಹಳ ಮಹತ್ವವನ್ನ ಪಡೆದುಕೊಳ್ತಾ ಇದೆ. ಜೆಡಿಎಸ್ಗೆ ಯಾವ್ಯಾವ ಕ್ಷೇತ್ರ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ನಿರ್ಣಯ ಆಗಿಲ್ಲ. 4ಕ್ಕೂ ಹೆಚ್ಚು ಕ್ಷೇತ್ರಗಳನ್ನ ಜೆಡಿಎಸ್ ಕೇಳ್ತಾ ಇದೆ. ಆದ್ರೆ ಬಿಜೆಪಿ 3 ಕ್ಷೇತ್ರ ಕೊಡೋದಕ್ಕೆ ಮನಸ್ಸು ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಯಾವ ಕ್ಷೇತ್ರ ಯಾವುದನ್ನು ಬಿಟ್ಕೊಡುತ್ತೆ ಹಾಗಿದ್ರೆ, ಇದು ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ. ಹೀಗಾಗಿ ಅಮಿತ್ ಶಾ ಎಂಟ್ರಿಯ ಬೆನ್ನಲ್ಲೇ ಬಿಜೆಪಿ ಪಾಳ್ಯದಲ್ಲಿ ಸಂಚಲನ ಮೂಡ್ತಾ ಇದೆ. ರಾಜ್ಯ ನಾಯಕರಿಂದ ಗ್ರೌಂಡ್ ರಿಪೋರ್ಟ್ ಅನ್ನ ಅಮಿತ್ ಶಾ ಪಡೆಯಲಿದ್ದಾರೆ. ಲೋಕಸಭಾ ಚುನಾವಣೆಯ ತಂತ್ರಗಾರಿಕೆಯ ಬಗ್ಗೆ ಚರ್ಚೆ ನಡೆಸುವಂತಹ ಸಾಧ್ಯತೆ ಇದೆ.
ಬಿಜೆಪಿ ಜೆಡಿಎಸ್ ಮೈತ್ರಿಯ ನಂತರ ಅಮಿತ್ ಶಾ ಮೊದಲ ಭೇಟಿ ನೀಡ್ತಾ ಇದ್ದು, ಸೀಟು ಹಂಚಿಕೆ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಈ ಭೇಟಿಯಲ್ಲಿ ಚರ್ಚೆ ಆಗುತ್ತೆ ಅಂತಲೇ ಹೇಳಲಾಗ್ತಾ ಇದೆ. ಫೆಬ್ರವರಿ 10ಕ್ಕೆ ಸಂಜೆ ಮಂಡ್ಯದಲ್ಲೇ ಅಮಿತ್ ಶಾ ಸಭೆ ನಡೆಸಬಹುದು ಅಂತಲೂ ಹೇಳಲಾಗ್ತಾ ಇದೆ. ಮೊದಲ ದಿನ ಫೆಬ್ರವರಿ 10 ರಾಜ್ಯಕ್ಕೆ ಎಂಟ್ರಿ ಕೊಡ್ತಾರೆ ಅಮಿತ್ ಶಾ. ಫೆಬ್ರವರಿ 10 ಮತ್ತು 11 ರಾಜ್ಯದಲ್ಲಿರ್ತಾರೆ.
ಫೆಬ್ರವರಿ 10ಕ್ಕೆ ಮಂಡ್ಯದಲ್ಲೇ ಸಭೆ ನಡೆಸುವಂತಹ ಸಾಧ್ಯತೆ ಕೂಡ ಇದೆಯಂತೆ. ಮೈತ್ರಿ ಸೀಟು ಹಂಚಿಕೆ ಇನ್ನೂ ಕೂಡ ಫೈನಲ್ ಆಗಿಲ್ಲ. ಮಂಡ್ಯ, ಹಾಸನ ಸೇರಿದಂತೆ ಹಲವು ಕ್ಷೇತ್ರಗಳು ಕಗ್ಗಂಟಾಗಿದೆ. ಹಾಗಾಗಿ ನಾಯಕರ ಅಭಿಪ್ರಾಯವನ್ನ ಅಮಿತ್ ಶಾ ಪಡೆಯಲಿದ್ದಾರೆ. ಈಗ ಜೆಡಿಎಸ್ ಮಂಡ್ಯ ಮತ್ತು ಹಾಸನ ಎರಡು ಕ್ಷೇತ್ರವನ್ನ ಕೂಡ ಕೇಳಿದೆ. ಯಾಕಂದ್ರೆ ಭದ್ರವಾದ ನೆಲೆ ಇದೆ ನಮಗೆ, ಆ ಕ್ಷೇತ್ರವನ್ನ ಬಿಟ್ಟುಕೊಟ್ರೆ ಖಂಡಿತವಾಗಿ ಗೆಲ್ತೀವಿ ಅಂತ. ಆದ್ರೆ ಅಲ್ಲಿನ ಕಾರ್ಯಕರ್ತರು ಮತ್ತು ಅಲ್ಲಿನ ನಾಯಕರ ಅಭಿಪ್ರಾಯ ಕೂಡ ಬಹಳ ಮುಖ್ಯ ಆಗತ್ತೆ. ಆ ಅಭಿಪ್ರಾಯವನ್ನ ಅಮಿತ್ ಶಾ ಪಡೀಲಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್ ಸಂಪರ್ಕದಲ್ಲಿದ್ದಾರೆ. ರವಿ ಶಿವರಾಮ್, ಮಂಡ್ಯ ಮತ್ತು ಹಾಸನ ಜೆಡಿಎಸ್ ಕೇಳಿದೆ ನಿಜ, ಆದ್ರೆ ಅದನ್ನ ಬಿಟ್ಟು ಕೊಡಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ತೀರ್ಮಾನ ಆಗಿಲ್ಲ. ಅಮಿತ್ ಶಾ ಎಂಟ್ರಿ ರಾಜ್ಯಕ್ಕೆ ಆಗ್ತಾ ಇರೋದ್ರಿಂದ ಒಂದು ಹೊಸ ಹುಮ್ಮಸ್ಸು, ಸಂಚಲನ ಬಿಜೆಪಿ ಪಾಳ್ಯದಲ್ಲಿರುತ್ತೆ. ಸೊ ಏನೆಲ್ಲ ಕಾರ್ಯಕ್ರಮ 2 ದಿನದಲ್ಲಿರುತ್ತೆ? ಮಂಡ್ಯದಲ್ಲಿ ಸಭೆ ನಡೆಸ್ತಾರಾ?
ಶ್ವೇತಾ, ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇರುವಂತೆ ಕೇಂದ್ರದ ನಾಯಕರುಗಳು ರಾಜ್ಯಕ್ಕೆ ಬರ್ತಾ ಇರುವಂತದ್ದು ಕಾಣ್ತಾ ಇದ್ದೇವೆ. ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿಯೂ ಕೂಡ ನರೇಂದ್ರ ಮೋದಿ ಅವರು ವಿವಿಧ ಅಭಿವೃದ್ಧಿ ಯೋಜನೆಗಳನ್ನ ಹಾಕೊಂಡು ರಾಜ್ಯಕ್ಕೆ ಮೇಲಿಂದ ಮೇಲೆ ಬರ್ತಾ ಇದ್ರು. ಆದ್ರೆ ಚುನಾವಣೆಯ ಪೂರ್ವ ತಯಾರಿಯು ಕೂಡ ಒಟ್ಟೊಟ್ಟಿಗೆ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರು. ಈಗ ಲೋಕಸಭೆ ಚುನಾವಣೆ ಇನ್ನೇನು 2-3 ತಿಂಗಳಲ್ಲಿ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಅಮಿತ್ ಶಾ ಅವರು ರಾಜ್ಯಕ್ಕೆ ಮೊದಲ ಬಾರಿಗೆ ಬರ್ತಾ ಇದ್ದಾರೆ. ಮೊದಲ ಬಾರಿಗೆ ಅಂತ ಹೇಳಿದ್ರೆ ಬಿಜೆಪಿ ಮತ್ತು ಜೆಡಿಎಸ್ ಒಂದು ಮೈತ್ರಿಯನ್ನ ಮಾಡಿಕೊಂಡ ಬಳಿಕ ಈಗ ಬರ್ತಾ ಇರೋದ್ರಿಂದ ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿದೆ. ಜೊತೆಗೆ ಅವರು ಮಂಡ್ಯಕ್ಕೆ ಬಂದು ಮಂಡ್ಯದಲ್ಲಿ ಒಂದು ಸಭೆಯನ್ನು ಕೂಡ ಮಾಡ್ತಾರೆ ಅನ್ನುವಂಥ ಮಾಹಿತಿ ಇದೆ. ಮಂಡ್ಯದಲ್ಲಿ ಬಿಜೆಪಿಗೂ ಜೆಡಿಎಸ್ಗೂ ಟಿಕೆಟ್ ಹೇಳುವಂಥದ್ದು ಇನ್ನೂ ಕನ್ಫರ್ಮ್ ಆಗಲಿಲ್ಲ. ಬಿಜೆಪಿ ಕೆಲ ನಾಯಕರು ಹೇಳ್ತಾ ಇದ್ದಾರೆ ಕಾರ್ಯಕರ್ತರ ಒತ್ತಡ ಇದೆ, ಮಂಡ್ಯವನ್ನು ತಾವೇ ಇಟ್ಕೊಳ್ಬೇಕು ಹೇಳುವಂಥದ್ದು. ಸುಮಲತಾ ಕೂಡ ಅದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಅಮಿತ್ ಶಾ ಅವರು ನಾಡಿದ್ದು ಬಂದು ಅಲ್ಲಿ ಸಭೆಯನ್ನ ಮಾಡ್ತಾರೆ, ಬಿಜೆಪಿ ನಾಯಕರುಗಳ ಜೊತೆ ಒಂದು ಸಮಾಲೋಚನೆಯನ್ನು ಕೂಡ ಮಾಡ್ತಾರೆ ಅನ್ನುವಂಥ ಮಾಹಿತಿ ನಮಗೆ ಸಿಗ್ತಾ ಇದೆ. ಅಂತಿಮವಾಗಿ ಕೋರ್ ಕಮಿಟಿ ಕೂಡ ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ವಸ್ತುಸ್ಥಿತಿಯನ್ನ ತಿಳಿದು ಮುಂದಿನ ಕಾರ್ಯಯೋಜನೆಗಳನ್ನ ಹೇಗೆ ರೂಪಿಸಬೇಕೆನ್ನುವ ಕುರಿತಾಗಿ ಅಮಿತ್ ಶಾ ಅವರು ಒಂದು ಸಭೆಯನ್ನ ಕೂಡ ನಡೆಸಿ ಪ್ರಮುಖವಾಗಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಾದ ಬಳಿಕ ಕಾರ್ಯಕರ್ತರ ಮನಸ್ಸಿನಲ್ಲಿ ಯಾವ ರೀತಿಯ ಭಾವನೆಗಳಿದಾವೆ, ಯಾಕಂದ್ರೆ ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಶ್ವೇತಾ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿಯನ್ನ ಮಾಡ್ಕೊಂಡಿದ್ರು ಕೂಡ ಅಂತದ್ದೇನು ಲಾಭ ಆಗಿರ್ಲಿಲ್ಲ. ಆ ಕಾರ್ಯಕರ್ತರು ಹೊಂದಾಣಿಕೆಯನ್ನು ಮಾಡಿಕೊಳ್ಳದೆ ಬಿಜೆಪಿಗೆ ಅದು ಲಾಭ ಆಗಿತ್ತು, ಬಿಜೆಪಿ 25 ಸ್ಥಾನವನ್ನ ಗೆದ್ದಿತ್ತು. ಆದ್ರೆ ಈ ಬಾರಿಯೂ ಕೂಡ ಗ್ರೌಂಡ್ ಮಟ್ಟದಲ್ಲಿ ಯಾವ ರೀತಿಯ ಅಭಿಪ್ರಾಯಗಳಿದ್ದಾವೆ ಎನ್ನುವಂಥದ್ದನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಕೂಡ ಅಮಿತ್ ಶಾ ಅವರು ಮಾಡ್ತಾರೆ ಎನ್ನುವಂಥದ್ದು ಮಾಹಿತಿ. ಹೀಗಾಗಿ ಮಂಡ್ಯದಲ್ಲಿ ಮೊನ್ನೆ ಎದ್ದಿರುವಂತಹ ಒಂದು ಹನುಮಧ್ವಜದ ಪ್ರಕರಣ ಇರಬಹುದು ಮತ್ತು ಮೈತ್ರಿ ಆದ ಬಳಿಕ ಅಲ್ಲಿ ವಸ್ತುಸ್ಥಿತಿಯನ್ನು ಅರಿಯುವಂತ ಪ್ರಯತ್ನ ಸಲುವಾಗಿ ಅಲ್ಲಿ ಒಂದು ಸಭೆ ನಡೆಸ್ತಾರೆ ಹೇಳುವಂಥದ್ದು ಈಗ ಪ್ರಾಥಮಿಕವಾಗಿ ಬರ್ತಾ ಇರುವ.
ಎಸ್, ಅಂದ್ರೆ ರವಿ, ಈಗ ಪ್ರಮುಖವಾಗಿ ಮಂಡ್ಯದಲ್ಲಿ ಸಭೆ ಅಂತ ನಾವು ಗಮನಿಸ್ತಾ ಹೋದ್ರೆ ಕೇವಲ ಮಂಡ್ಯದ ವಿಚಾರ ಅಷ್ಟೇ ಬರಲ್ಲ. ಅಂದ್ರೆ ಹಳೆ ಮೈಸೂರು ಭಾಗದಲ್ಲೆಲ್ಲ ಈ ಮೈತ್ರಿ ಪಡೆಯನ್ನ ಗಟ್ಟಿಗೊಳಿಸುವಂಥದ್ದು, ಕಾರ್ಯಕರ್ತರಲ್ಲಿ ಹುಮ್ಮಸ್ಸನ್ನ ಮೂಡಿಸುವಂಥದ್ದು, ಜೊತೆಗೆ ಆ ಕ್ಷೇತ್ರಗಳನ್ನ ತಮ್ಮ ವಶಕ್ಕೆ ಪಡೆದುಕೊಳ್ಳುವಂತಹ ಪ್ರಯತ್ನದ ಭಾಗವಾಗಿ ಚರ್ಚೆ ಇರುತ್ತೆ. ಹಾಗಾಗಿ ಮಂಡ್ಯ ಆಯ್ಕೆನಾ ಅಂತ.
ನಿಶ್ಚಿತವಾಗಿ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿಯೂ ಕೂಡ ಬಿಜೆಪಿ ಅಲ್ಲಿ ಗಣನೀಯವಾಗಿ ತನ್ನ ವೋಟ್ ಬ್ಯಾಂಕ್ ಅನ್ನ, ತನ್ನ ಮತವನ್ನ ಜಾಸ್ತಿ ಮಾಡ್ಕೊಂಡಿತ್ತು ಪ್ರತಿಮಾ. ಯಾಕೆಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿಗೆ ಹೇಳಿಕೊಳ್ಳುವಂತ ಯಾವುದೇ ಭದ್ರ ನೆಲೆ ಇಲ್ಲ. ಆದ್ರೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನಿಶ್ಚಿತವಾಗಿ ನರೇಂದ್ರ ಮೋದಿ ಅವರು ಇರಬಹುದು, ಅಮಿತ್ ಶಾ ಅವರು ಇರಬಹುದು, ಜೆಪಿ ನಡ್ಡಾ ಇರಬಹುದು, ಇವರೆಲ್ಲರೂ ಕೂಡ ಕಾರ್ಯಕ್ರಮಗಳನ್ನ ರೂಪಿಸಿಕೊಂಡು ಅಲ್ಲಿ ಕಾರ್ಯಕರ್ತರನ್ನ ಸಂಘಟಿಸುವಂತ ಪಕ್ಷವನ್ನ ಸಂಘಟನೆ ಮಾಡುವಂತ ಕೆಲಸಕ್ಕೆ ಸ್ವತಃ ಕೇಂದ್ರ ನಾಯಕರಿಗೂ ಬಂದಿದ್ರು. ಅದು ಲಾಭ ಕೂಡ ಆಗಿತ್ತು. ಉದಾಹರಣೆಗೆ ಮಂಡ್ಯದಲ್ಲಿ 7 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ ಆ 6 ವಿಧಾನಸಭಾ ಕ್ಷೇತ್ರಗಳಲ್ಲಿ ಉತ್ತಮವಾದ ಮತವನ್ನು ತೆಗೆದುಕೊಳ್ಳುತ್ತು. ಮತವನ್ನು ತೆಗೆದುಕೊಳ್ಳೋದು ಮಾತ್ರ ಅಲ್ಲ, ಜೆಡಿಎಸ್ ನ ಸೋಲಿಗೆ ನೇರವಾಗಿ ಕಾರಣ ಆಯಿತು. ಆ ಒಂದು ಕಾರಣಕ್ಕೋಸ್ಕರವೇ ಈಗ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯನ್ನ ಮಾಡ್ಕೊಳ್ತಾ ಇದೆ ಮತ್ತು ಬಿಜೆಪಿಗಿಂತ ಹೆಚ್ಚಿನ ಒಂದು ಹೆಚ್ಚು ಆಸಕ್ತಿಯನ್ನ ಸ್ವತಃ ಜೆಡಿಎಸ್ ತೋರಿಸಿದ್ರಿಂದ ಮೈತ್ರಿ ಆಗಿದೆ. ಹೀಗಾಗಿ ಹಳೆ ಮೈಸೂರು ಭಾಗದಲ್ಲಿ ಅದು ಕೋಲಾರ ಇರಬಹುದು, ಚಿಕ್ಕಬಳ್ಳಾಪುರ ಇರಬಹುದು, ಅದೇ ರೀತಿ ತುಮಕೂರು ಇರಬಹುದು, ಎಲ್ಲ ಭಾಗದಲ್ಲಿ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ಹೇಳಿಕೊಳ್ಳುವಂತಹ ಒಂದು ಸೀಟನ್ನ ಗೆದ್ದಿಲ್ಲ. ಆದ್ರೆ ಮಂಡ್ಯದಕ್ಕೆ ನೀವು ಕಂಪೇರ್ ಮಾಡಿದಾಗ ಮಂಡ್ಯದಲ್ಲಿ ಉತ್ತಮವಾದ ಮತವನ್ನ ಗಳಿಸಿದೆ. ಹೀಗಾಗಿ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿಗೆ ಸಂಘಟನೆಯನ್ನ ಮಾಡೋದಕ್ಕೆ ಸಾಧ್ಯ ಎನ್ನುವಂಥದ್ದು ವಿಧಾನಸಭಾ ಚುನಾವಣೆಯ ರಿಸಲ್ಟ್ ಹೇಳಿದೆ. ಈ ಕಾರಣಗಳಿಗೋಸ್ಕರ Amit Shah ಅವರು ಈಗ ಹಳೆ ಮೈಸೂರು ಭಾಗದಲ್ಲಿ ಮತ್ತಷ್ಟು ಪಕ್ಷವನ್ನ ಬಲಪಡಿಸುವ ಜೊತೆಗೆ ಜೆಡಿಎಸ್ ಜೊತೆ ಮೈತ್ರಿ ಆಗಿರೋದ್ರಿಂದ ಅದನ್ನ ಸಮದೂಗಿಸಿಕೊಂಡು ಕಾರ್ಯಕರ್ತರನ್ನ ಒಟ್ಟಿಗೆ ಸಂಘಟಿಸುವ ಪ್ರಯತ್ನವೂ ಕೂಡ ಆಗ್ಬೇಕಾಗಿದೆ.
Okay.
ರಾಜ್ಯ ಬಿಜೆಪಿ ನಾಯಕರುಗಳಿಗೆ ಅನೇಕರಿಗೆ ಹೇಳ್ತಾ ಇದ್ರು ನಮಗೆ ಮೈತ್ರಿಯ ಅಗತ್ಯ ಇರಲಿಲ್ಲ ಅನ್ನುವಂಥದ್ದನ್ನು. ಆದ್ರೆ ಹೈಕಮಾಂಡ್ ಮಟ್ಟದಲ್ಲಿ ಮೈತ್ರಿ ಆಗಿದೆ. ಆದ್ರೆ ಕಾರ್ಯಕರ್ತರು ಇದಕ್ಕೆ ಎಷ್ಟು ಮಟ್ಟಿಗೆ ಒಪ್ಕೊಂಡಿದ್ದಾರೆ ಹೇಳುವಂಥದ್ದು ಕೂಡ ಮಹತ್ವವನ್ನು ಪಡ್ಕೊಳ್ತಾರೆ. ಈ ಕಾರಣಕ್ಕೋಸ್ಕರ Amit Shah ಅವರು ಬಂದು ಮಂಡ್ಯದಲ್ಲಿ ಸಭೆಯನ್ನ ಮಾಡೋದಿರ್ಬೋದು ಮತ್ತು ಅಲ್ಲಿ ಸ್ಥಳೀಯ ನಾಯಕರುಗಳನ್ನ ವಿಶ್ವಾಸ ತೆಗೆದುಕೊಳ್ಳುವ ಪ್ರಯತ್ನ ಮಾಡ್ತಾ ಇರೋದು ಮಹತ್ವದ್ದು ಅಂತ ಅನ್ಸುತ್ತೆ ಪ್ರತಿಮಾ.
Okay. Thank you so much Ravi ತಮ್ಮೆಲ್ಲ ಮಾಹಿತಿಗೆ. ಒಟ್ಟಾರೆ ಲೋಕಸಭಾ ಚುನಾವಣೆಗೆ ಭಾರಿ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇರೋದಂತೂ ಕಂಡು ಬರ್ತಾ ಇದೆ.
ಹೌದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.